ನನ್ನನ್ನ ಕಾನ್ಪುರದಲ್ಲಿ ಎಸ್ಡಿಎಂ ಆಗಿ ನೇಮಿಸಲಾಗಿದೆ. ಆರು ತಿಂಗಳ ತರಬೇತಿಯ ನಂತರ ನಾನು ಜಿಲ್ಲಾಧಿಕಾರಿ ಆಗ್ತೇನೆ. ಆತ ಹೇಳಿದ ಈ ಒಂದೇ ಸುಳ್ಳು ಭಾರೀ ವಂಚನೆಗೆ ಅಡಿಪಾಯ ಆಯಿತು. ಕಾನ್ಪುರದ ಆಘಾತಕಾರಿ ಪ್ರಕರಣವೊಂದರಲ್ಲಿ ಒಬ್ಬ ವ್ಯಕ್ತಿ ಐಎಎಸ್ ಅಧಿಕಾರಿಯಂತೆ ನಟಿಸಿ ಮದುವೆಯ ಭರವಸೆ ನೀಡಿ ಯುವತಿ ಮತ್ತು ಆಕೆಯ ಕುಟುಂಬಕ್ಕೆ ದೊಡ್ಡ ವಂಚನೆ ಎಸಗಿದ್ದಾನೆ. ಎಪ್ಪತ್ತೊಂದು ಲಕ್ಷ ರೂಪಾಯಿ ನಗದು ಮತ್ತು ನಾಲ್ಕು ಲಕ್ಷ ರೂಪಾಯಿ ಮೌಲ್ಯದ ಆಭರಣಗಳನ್ನು ಪಡೆದು ವಂಚಿಸಿದ ಘಟನೆ ಬೆಳಕಿಗೆ ಬಂದಿದೆ. Nitesh Pandey ಎಂಬ ವ್ಯಕ್ತಿ UPSC ಇಮೇಲ್ಗಳು, ನೇಮಕಾತಿ ಪತ್ರಗಳು ಮತ್ತು ಹಿರಿಯ ಅಧಿಕಾರಿಗಳ ಹೆಸರಿನಲ್ಲಿರುವ ಪತ್ರಗಳನ್ನು ಬಳಸಿಕೊಂಡು ನಕಲಿ ಗುರುತನ್ನ ಸೃಷ್ಟಿ ಮಾಡಿ ಈ ವಂಚನೆ ಎಸಗಿದ್ದಾನೆ. ಅನುಮಾನ ಹೆಚ್ಚಾದಂತೆ ಆತನ ಸುಳ್ಳುಗಳು ಹೆಚ್ಚಾದ್ವು. ಕಡೆಗೆ ಆತ ತನ್ನ ಸುಳ್ಳುಗಳಿಂದ ಬಚಾವಾಗೋಕೆ ಬೆದರಿಕೆ, ಬ್ಲಾಕ್ ಮೇಲ್ ಮಾಡೋವರೆಗೂ ಹೋದ ಅನ್ನೋ ಆರೋಪಗಳಿದೆ. ಆರು ತಿಂಗಳ ತರಬೇತಿಯ ನಂತರ Kanpura ಜಿಲ್ಲಾಧಿಕಾರಿ ಆಗ್ತೇನೆ, ಆದರೆ ಅದಕ್ಕಾಗಿ ನನಗೆ ಸ್ವಲ್ಪ ಹಣ ಬೇಕು ಅಂತ ನಂಬಿಸಿದ Nitesh Pandey ಅನ್ನುವಾತ ತನ್ನನ್ನ ಐಎಎಸ್ ಅಧಿಕಾರಿ ಅಂತ ಹೇಳ್ಕೊಂಡಿದ್ದ. ಯುವತಿಯನ್ನ ಮದುವೆ ಆಗೋದಾಗಿ ನಂಬಿಸಿ ಆಕೆಯ ಕುಟುಂಬದಿಂದ ಎಪ್ಪತ್ತೈದು ಲಕ್ಷ ರೂಪಾಯಿ ನಗದು ಮತ್ತು ನಾಲ್ಕು ಲಕ್ಷ ರೂಪಾಯಿ ಮೌಲ್ಯದ ಆಭರಣಗಳನ್ನು ದೋಚಿಕೊಂಡು ಪರಾರಿಯಾಗಿದ್ದಾನೆ. ವಂಚಕ ನಿತೀಶ್ ಕಾನ್ಪುರದ ಚಾಕೇರಿ ನಿವಾಸಿಯಾಗಿದ್ದು, ಯುವತಿ ಹೇಳಿಕೆಯ ಪ್ರಕಾರ ಕೆಲವು ಭೇಟಿಗಳ ಬಳಿಕ ಇಬ್ಬರ ನಡುವಿನ ಸಂಬಂಧ ಗಾಢವಾಗಿತ್ತು. ಇಬ್ಬರು ಮದುವೆಗೂ ತಯಾರಾಗಿದ್ರು. ನಿತೀಶ್ ನಾನು UPSC ಪರೀಕ್ಷೆಗೆ ತಯಾರಿ ನಡೆಸುತ್ತಿದ್ದೇನೆ ಅಂತ ಹೇಳಿದ್ದಾಗಿ ಯುವತಿ ಆರೋಪಿಸಿದ್ದಾಳೆ. ಕೆಲವು ದಿನಗಳ ನಂತರ ನಿತೀಶ್ ತಾನು UPSC ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿದ್ದಾಗಿ ಹೇಳಿದ್ದಾನೆ. ಯುವತಿ ಮತ್ತು ಅವಳ ಕುಟುಂಬವನ್ನ ನಂಬಿಸೋಕೆ ಅವನು ಸರ್ಕಾರಿ ವೆಬ್ಸೈಟ್ನಿಂದ ಇಮೇಲ್ ವಿಳಾಸ ಮತ್ತು ವಾಟ್ಸ್ಆಪ್ ಮೂಲಕ ಬಂದ ಸೇರ್ಪಡೆ ದಾಖಲೆಗಳನ್ನು ಕೂಡ ಕಳಿಸಿದ್ದ. ಕಾನ್ಪುರದಲ್ಲಿ ಎಸ್ಡಿಎಂ ಹುದ್ದೆ ನೀಡಲಾಗಿದೆ ಅಂತಾನೂ ಹೇಳ್ಕೊಂಡಿದ್ದ. ಕಡೆಗೆ ಜಿಲ್ಲಾಧಿಕಾರಿ ಆಗೋಕೆ ಆರು ತಿಂಗಳ ತರಬೇತಿ ಇದೆ ಅಂತ ಹೇಳಿ ಯುವತಿಯ ಕುಟುಂಬದಿಂದ ಅಷ್ಟೊಂದು ನಗದು ಮತ್ತು ಆಭರಣವನ್ನ ಪಡ್ಕೊಂಡಿದ್ದಾನೆ. ಆಕೆಯ ಕುಟುಂಬದವರು ಬೆಳ್ಳಿ ವಸ್ತುಗಳನ್ನೆಲ್ಲ ಅಡವಿಟ್ಟು ಅವನು ಕೇಳಿದಷ್ಟು ಹಣ ಹೊಂದಿಸಿಕೊಟ್ಟಿದ್ದಲ್ಲದೆ ಚಿನ್ನಾಭರಣವನ್ನೂ ಕೊಟ್ರು. ಇದಾದ ನಂತರವೂ ನಿತೀಶ್ ಜಿಲ್ಲಾಧಿಕಾರಿಯಾದ ಯಾವ ಸೂಚನೆಗಳು ಸಿಗಲಿಲ್ಲ. ದಿನಗಳು ಕಳೆದಂತೆ ಯುವತಿಯ ಮನಸ್ಸಿನಲ್ಲಿ ಅನುಮಾನಗಳು ಮೂಡಿದ್ವು. ಒಂದಿನ ಆಕೆ ಆತನ ಕಚೇರಿಗೆ ಭೇಟಿ ನೀಡಬೇಕು ಅಂತ ಒತ್ತಾಯಿಸಿದ್ಲು. ಆಗ ಆತ Kanpura ಜಿಲ್ಲಾಧಿಕಾರಿ ಹುದ್ದೆಗೆ ಸೇರೋಕೆ ಕಾರ್ಯದರ್ಶಿಯಿಂದ ಪತ್ರ ಬಂದಿದೆ ಅಂತ ಹೇಳಿ ಯುವತಿಯ ವಾಟ್ಸ್ಆಪ್ಗೆ ಒಂದು ಪತ್ರ ಕಳಿಸ್ದ. ತರಬೇತಿಯ ಸಮಯದಲ್ಲಿ ತಾನು ಹೆಚ್ಚು ಸಂವಹನ ನಡೆಸೋಕೆ ಸಾಧ್ಯವಿಲ್ಲ ಅಂತ ಸಮಜಾಯಿಷಿಯನ್ನೂ ಕೊಟ್ಟ. ಆದ್ರೆ ಕಡೆಗೊಮ್ಮೆ ಆತ ಮತ್ತು ಆತನ ಮೊಬೈಲ್ ಸಂಖ್ಯೆ ಎರಡೂ ಸಂಪರ್ಕಕ್ಕೆ ಸಿಗ್ಲಿಲ್ಲ. ಯುವತಿಯ ಕುಟುಂಬಕ್ಕೆ ಅನುಮಾನ ಬಂದು ಅವರು ನಿತೀಶ್ ಸಹೋದರ ಮತ್ತು ಅತ್ತಿಗೆ ವಾಸ ಮಾಡ್ತಿದ್ದ ಮನೆಗೆ ಹೋದ್ರೆ ಅಲ್ಲಿ ಯಾರೂ ಸಿಗ್ಲಿಲ್ಲ. ಅವರಿಗೆ ಕರೆ ಮಾಡಿದ್ರೂ ಸಂಪರ್ಕ ಸಾಧಿಸೋಕೆ ಸಾಧ್ಯವಾಗ್ಲಿಲ್ಲ. ಯುವತಿಯ ಕುಟುಂಬಕ್ಕೆ ಏನೋ ತಪ್ಪಾಗಿದೆ ಅಂತ ತಿಳಿದು ಹೋಯ್ತು. ನಿತೀಶ್ ಐಎಎಸ್ ಅಧಿಕಾರಿಯಂತೆ ನಟಿಸಿ ಮದುವೆಯಾಗುವಂತೆ ನಂಬಿಸಿ ತಮ್ಮನ್ನ ಮೋಸಗೊಳಿಸಿದ್ದಾನೆ ಅಂತ ಅನುಮಾನ ಉಂಟಾಯಿತು. ವರದಿಯ ಪ್ರಕಾರ ತನ್ನ ಕುಟುಂಬ ತನ್ನನ್ನ ಹುಡುಕ್ತಿರುವಾಗ ನಿತೀಶ್ ಇದ್ದಕ್ಕಿದ್ದಂತೆ ತನ್ನ ಮನೆಗೆ ಬಂದಿದ್ದಾನೆ ಅಂತ ಹುಡುಗಿ ಆರೋಪಿಸಿದ್ದಾಳೆ ಮತ್ತು ಅವನು ಚಾಕು ತೋರಿಸಿ ಅವಳನ್ನ ನಿಂದಿಸಿದ್ದಾನೆ. ತನ್ನ ಖಾಸಗಿ ಫೋಟೋಗಳನ್ನ ಪ್ರಕಟ ಮಾಡೋದಾಗಿಯೂ ಬ್ಲಾಕ್ ಮೇಲ್ ಮಾಡಿದ್ದಾನೆ. ಸುಳ್ಳು ಪ್ರಕರಣಗಳಲ್ಲಿ ಸಿಲುಕಿಸೋದಾಗಿ ಬೆದರಿಕೆ ಹಾಕಿದ್ದಾನೆ ಅಂತ ಯುವತಿ ಆರೋಪಿಸಿದ್ದಾಳೆ. ಕಡೆಗೆ ಯುವತಿ ಕಲ್ಯಾಣ್ಪುರ ಪೊಲೀಸ್ ಠಾಣೆಯಲ್ಲಿ Nitesh Pandey, ಆತನ ಸಹೋದರ, ಅತ್ತಿಗೆ ಮತ್ತು ಅವರ ಸಂಬಂಧಿ ದಿವಾಕರ್ ಮಿಶ್ರಾ ವಿರುದ್ಧ ದೂರು ದಾಖಲಿಸಿದ್ದಾಳೆ. ಎಸಿಪಿ ರಂಜಿತ್ ಕುಮಾರ್ ಹೇಳಿಕೆ ಪ್ರಕಾರ ನಿತೀಶ್ ಐಎಎಸ್ ಅಧಿಕಾರಿ ಅಂತ ಹೇಳ್ಕೊಂಡು ತೋರಿಸಿದ ನಕಲಿ ಇಮೇಲ್ ಪ್ರಮಾಣ ಪತ್ರಗಳು ಮತ್ತು ಹಲವಾರು ಇತರ ದಾಖಲೆಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ತನಿಖೆ ನಡೀತಿದೆ. ಇದ್ದದ್ದನ್ನೆಲ್ಲ ಆತನಿಗೆ ಕೊಟ್ಟು ಮೋಸ ಹೋಗಿರುವ ಯುವತಿ ಕುಟುಂಬದವರು ಈಗ ಬರಿಗೈಯಲ್ಲಿದ್ದಾರೆ ಮತ್ತು ನೊಂದಿದ್ದಾರೆ.